ಶುಭೋದಯ. The deep ಡೈವ್ಗೆ ಸ್ವಾಗತ. ನಾವಿವತ್ತು ಅಧ್ಯಯನದ ಬಗ್ಗೆ ಒಂದು ತುಂಬ ಸರಳ ಆದರೆ ತುಂಬಾನೇ ಪರಿಣಾಮಕಾರಿ ವಿಧಾನದ ಬಗ್ಗೆ ಮಾತಾಡೋಣ. ನಮ್ಮ ಮುಂದೆ ಡಾಕ್ಟರ್ ಸುಜೇಂದ್ರ ಪ್ರಕಾಶ್ ಅವರ The Question Container for Successful Study ಅನ್ನೋ ಪುಸ್ತಕದ ಕೆಲವು ಭಾಗಗಳಿವೆ. ನಮಗೆಲ್ಲ ಈ ಅನುಭವ ಆಗಿರುತ್ತೆ ಅಲ್ವಾ? ಒಂದು ಚಾಪ್ಟರ್ ಪೂರ್ತಿ ಓದ್ತೀವಿ, ಗಂಟೆಗಟ್ಟಲೆ ಓದ್ತೀವಿ, ಆದರೆ ಕೊನೆಗೆ ಏನಪ್ಪ ಓದಿದ್ದು ಅಂತ ಯೋಚಿಸಿದ್ರೆ ತಲೆಯಲ್ಲಿ ಏನೂ ಉಳಿದಿರಲ್ಲ. ಲೇಖಕರ ಪ್ರಕಾರ ನಾವು ಓದೋಕ್ ಶುರು ಮಾಡೋ ರೀತಿನೇ ಸರಿಯಿಲ್ವಂತೆ. ಅಂದ್ರೆ ಸುಮ್ಮನೆ ಪುಸ್ತಕ ತೆರೆಯೋದು, ಅದೇ ಸಮಸ್ಯೆಯ ಮೂಲ. ಹಾಗಾದರೆ ಪುಸ್ತಕ ತೆರೆಯದೆ ಬೇರೆ ಹೇಗೆ ಓದೋಕ್ಕಾಗುತ್ತೆ? ಇಲ್ಲೇ ಒಂದು ಇಂಟ್ರೆಸ್ಟಿಂಗ್ ರಹಸ್ಯ ಇದೆ. ಲೇಖಕರು ಹೇಳೋದು, ಯಾವಾಗಲೂ ನಿಮ್ಮ ಅಧ್ಯಯನವನ್ನ ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭಿಸಿ ಅಂತ. ಇದು ಕೇಳೋಕೆ ತುಂಬಾ ಸಿಂಪಲ್ ಅನ್ಸುತ್ತೆ, ಆದ್ರೆ ಇದ್ರ ಹಿಂದೆ ಇರೋ ತತ್ವ ಇದೆಯಲ್ಲ, ಅದು ನಮ್ಮ ಕಲಿಯೋ ಸಾಮರ್ಥ್ಯವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಸರಿ, ಹಾಗಾದ್ರೆ ಇದರ ಆಳಕ್ಕೆ ಇಳಿಯೋಣವಾ?
ಖಂಡಿತ. ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶವೇ ಅದು. ಈ ಒಂದು ಸಣ್ಣ ಬದಲಾವಣೆ ಇದು ಯಾಕೆ ಇಷ್ಟು ಪವರ್ಫುಲ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದು, ನಾವು ಇದರ ಹಿಂದಿನ ಸೈಕೊಲಾಜಿಕಲ್ ಕಾರಣಗಳು ಮತ್ತೆ ಸರಿಯಾದ ಪ್ರಶ್ನೆಗಳನ್ನ ಕೇಳೋಕೆ ಬೇಕಾದ ಒಂದು ಫ್ರೇಮ್ ವರ್ಕ್ ಬಗ್ಗೆನೂ ಮಾತಾಡೋಣ. ಇದು ಬರೀ ಸ್ಟೂಡೆಂಟ್ಸ್ಗೆ ಮಾತ್ರ ಅಲ್ಲ, ಯಾರು ಹೊಸ ಸ್ಕಿಲ್ ಕಲಿಬೇಕು ಅನ್ಕೋತಾರೋ ಅವ್ರಿಗೆಲ್ಲ ಇದು ಅನ್ವಯಿಸುತ್ತೆ.
ಲೇಖಕರು ಒಂದು ರೂಪಕ ಬಳಸ್ತಾರೆ, ಅದು ನನಗೆ ತುಂಬಾನೇ ಇಷ್ಟ ಆಯಿತು. ಈ ಇಡೀ ಕಾನ್ಸೆಪ್ಟನ್ನ ಅದು ಅದ್ಭುತವಾಗಿ ವಿವರಿಸುತ್ತೆ. ಈಗ ಸಮತಟ್ಟಾದ ನೆಲದ ಮೇಲೆ ಒಂದು ಬಕೆಟ್ ನೀರು ಸುರಿದ್ರೆ ಏನಾಗುತ್ತೆ?
ಎಲ್ಲ ಕಡೆ ಹರಿದು ಹೋಗುತ್ತೆ.
ಎಕ್ಸಾಕ್ಟ್ಲಿ, ಎಲ್ಲೆಡೆ ಹರಿದು ಹೋಗುತ್ತೆ, ಏನೂ ಉಳಿಯಲ್ಲ. ನಮ್ಮ ಮೆದುಳು ಕೂಡ ಬಹುತೇಕ ಇದೇ ಥರ. ನಾವು ಯಾವುದೇ ತಯಾರಿ ಇಲ್ಲದೆ, ಅಂದ್ರೆ ಒಂದು ಕಂಟೇನರ್ ಇಲ್ಲದೆ ಮಾಹಿತಿಯನ್ನ ಮೆದುಳಿಗೆ ಸುರಿದ್ರೆ ಅದು ಸುಮ್ಮನೆ ಒಳಗೆ ಬಂದು ಹಾಗೆ ಹೊರಗೆ ಹೋಗುತ್ತೆ. ಇಲ್ಲಿ ಆ ಕಂಟೇನರ್ ಅಂದ್ರೆ ಹೌದು, ಒಂದು ಪ್ರಶ್ನೆ.
ಒಂದು ಪ್ರಶ್ನೆ.
ಪ್ರಶ್ನೆಯೇ ಆ ಮಾಹಿತಿಯನ್ನ ಹಿಡಿದಿಟ್ಕೊಳ್ಳುವ ಪಾತ್ರೆ.
ಹೌದು, ಇದು ಆಲೋಚನೆ ಮಾಡುವಂತಹ ಮಾತು. ಇಲ್ಲಿ ಗಮನಿಸಬೇಕಾದ ಒಂದು ವಿಷಯ ಅಂದ್ರೆ, ನಾವು ವಿಷಯಗಳನ್ನ ಮರೆಯೋದು ನಮ್ಮ memory ಪವರ್ನ ದೋಷ ಅಲ್ಲ. ಬದಲಿಗೆ ನಮ್ಮ ಮನಸ್ಸಲ್ಲಿ ಆ ಮಾಹಿತಿಯನ್ನ ಹಿಡಿದಿಡೋಕೆ ಒಂದು ಮೆಂಟಲ್ ಸ್ಟ್ರಕ್ಚರ್ ಇರೋದಿಲ್ಲ. ನಾವು ಒಂದು ಪ್ರಶ್ನೆ ಕೇಳಿದಾಗ ನಮ್ಮ ಮನಸ್ಸು ಒಂದು ಜಾಗವನ್ನ ಸೃಷ್ಟಿ ಮಾಡುತ್ತೆ. ಆ ಜಾಗದಲ್ಲಿ ಹೊಸ ಮಾಹಿತಿ ಉಳ್ದ್ಕೊಳ್ಳೋಕೆ ಮತ್ತೆ ನಮಗೆ ಮೊದಲೇ ಗೊತ್ತಿರೋ ವಿಷಯದ ಜೊತೆ ಕನೆಕ್ಟ್ ಆಗೋಕೆ ಸಾಧ್ಯ ಆಗುತ್ತೆ. ಪ್ರಶ್ನೆನೇ ಇಲ್ಲ ಅಂದ್ರೆ ಆ ಜಾಗನೇ ಇರೋದಿಲ್ಲ. ಸೊ ಧಾರಣಾ ಶಕ್ತಿ ಇರೋದಿಲ್ಲ.
ಅಂದ್ರೆ ಓದೋಕ್ಕೂ ಮುಂಚೆ ನಾವು ನಮ್ಮ ಬ್ರೇನ್ಗೆ ಒಂದು ಸ್ವಾಗತ ಸಮಿತಿ ರೆಡಿ ಮಾಡಬೇಕು ಅನ್ನೋ ಹಾಗೆ. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಈ ಕಂಟೇನರ್ನ ಸೈಜ್ ಅದನ್ನು ಯಾವುದು ಡಿಸೈಡ್ ಮಾಡುತ್ತೆ? ಎಲ್ಲ ಪ್ರಶ್ನೆಗಳು ಒಂದೇ ಥರ ಪಾತ್ರೆ ಸೃಷ್ಟಿ ಮಾಡುತ್ತಾ?
ಬಹಳ ಮುಖ್ಯವಾದ ಪ್ರಶ್ನೆ. ಲೇಖಕರ ವಾದದ ತಿರುಳೇ ಇದು.
ನಮ್ಮ ಕಂಟೇನರ್ನ ಗಾತ್ರವನ್ನ ನಮ್ಮ ಪ್ರಶ್ನೆಯ ಮಹತ್ವಾಕಾಂಕ್ಷೆ ನಿರ್ಧಾರಿಸುತ್ತೆ. ಈಗ ಈ ಎಕ್ಸಾಮ್ ಪಾಸ್ ಮಾಡೋಕೆ ನಾನೇನ್ ಕಲಿಬೇಕು ಅನ್ನೋ ಪ್ರಶ್ನೆ, ಅದು ಒಂದು ಸಣ್ಣ ಕಪ್ ಸೃಷ್ಟಿ ಮಾಡಬಹುದು. ಆದ್ರೆ ಈ ಜ್ಞಾನವನ್ನ ಬಳಸಿ ನಾನೊಂದು ನಿಜವಾದ ಸಮಸ್ಯೆಯನ್ನ ಹೇಗೆ ಪರಿಹರಿಸಬಹುದು ಅನ್ನೋ ಪ್ರಶ್ನೆ ಇದೆಯಲ್ಲ, ಅದು ಒಂದು ದೊಡ್ಡ ಟ್ಯಾಂಕನ್ನೇ ಕಟ್ಟುತ್ತೆ. ನಮ್ಮ ಏಕೆ ಎಷ್ಟು ದೊಡ್ಡದಾಗಿರುತ್ತೋ, ಹೌದು, ನಮ್ಮ ಗ್ರಹಿಕೆಯ ಪಾತ್ರೆಯೂ ಅಷ್ಟೇ ದೊಡ್ಡದಾಗುತ್ತೆ.
ಓ, ಇದು ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಫಸ್ಟ್ ಕಂಟೇನರ್, ಆಮೇಲೆ ಕಂಟೆಂಟ್. ಹಾಗಾದ್ರೆ ಈ ಪಾತ್ರೆಯನ್ನ ಕಟ್ಟೋಕೆ ನಾವು ಕೇಳಬೇಕಾದ ಮೊದಲ ಪ್ರಶ್ನೆಗಳು ಯಾವುವು? ಲೇಖಕರು ಹೇಳೋ ಹಾಗೆ ನಮಗೆ ನಾವೇ ಕೆಲವು ಬೇಸಿಕ್ ಪ್ರಶ್ನೆ ಕೇಳ್ಕೋಬೇಕಂತೆ. ನಾನಿದನ್ನ ಯಾಕೆ ಓದಬೇಕು? ಈ ಪಾಠದಿಂದ ನಾನು ಏನನ್ನ ಕಲಿಯೋಕೆ ಎದುರ್ಕೊಳ್ಬೋದು? ಮತ್ತೆ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ, ನಾನು ಕಲಿಯೋ ಈ ವಿಷಯ ನನಗೆ ಮುಂದೆ ಲೈಫಲ್ಲಿ ಹೇಗೆ ಹೆಲ್ಪ್ ಆಗತ್ತೆ?
ಆ ಪ್ರೇರಣೆ ಹೊರಗಡೆಯಿಂದ ಬರೋದಿಲ್ಲ, ಅದು ಒಳಗಡೆಯಿಂದ ಬರುತ್ತೆ. ಆಗ ನಾವು ಸುಮ್ನೆ ಪರೀಕ್ಷೆಗಾಗಿ ಗಟ್ಟಿಪಾಠ ಮಾಡಲ್ಲ.
ಸರಿ.
ಬದಲಿಗೆ ವಿಷಯವನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಗಟ್ಟಿಪಾಠ ಮಾಡೋದಕ್ಕೂ ನಿಜವಾದ ತಿಳುವಳಿಕೆಗೂ ಇರೋ ವ್ಯತ್ಯಾಸ.
ಓಕೆ, ನಮ್ಮ ಏಕೆ ಕ್ಲಿಯರ್ ಆದ್ಮೇಲೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಯಾವ ತರಹದ ಪ್ರಶ್ನೆಗಳನ್ನ ಕೇಳಬೇಕು? ಇದು ಸುಮ್ಮನೆ ಕುತೂಹಲದ ಪ್ರಶ್ನೆಗಳ ಅಥವಾ ಇದಕ್ಕೊಂದು ನಿರ್ದಿಷ್ಟ ಸ್ಟ್ರಕ್ಚರ್ ಏನಾದರೂ ಇದೆಯಾ? ಯಾಕಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಹೇಗೆ ಕೇಳಬೇಕು ಅನ್ನೋ ಬಗ್ಗೆ ಸರಿಯಾದ ಟ್ರೈನಿಂಗ್ ಇರೋದಿಲ್ಲ.
ಅದಕ್ಕಾಗಿಯೇ ಪುಸ್ತಕದಲ್ಲಿ Bloom's Taxonomy ಅನ್ನೋ ಒಂದು ಫ್ರೇಮ್ವರ್ಕ್ ಬಗ್ಗೆ ಹೇಳಿದ್ದಾರೆ. 1956ರಲ್ಲಿ ಬೆಂಜಮಿನ್ ಬ್ಲೂಮ್ ಅನ್ನೋ ಶಿಕ್ಷಣ ತಜ್ಞರು ಇದನ್ನ ಪರಿಚಯಿಸಿದ್ರು. ಇದು ನಮ್ಮ ಚಿಂತನೆಯ 6 ಬೇರೆ ಬೇರೆ ಹಂತಗಳನ್ನ ವಿಂಗಡಿಸುತ್ತೆ. ಲೇಖಕರ ಪ್ರಕಾರ ಜಗತ್ತಿನ ಪ್ರತಿಯೊಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆನೂ ಇದೇ ಚೌಕಟ್ಟನ್ನ ಆಧರಿಸಿರುತ್ತೆ.
ಓ, ಹಾಗಾ?
ಹೌದು. ಸೊ ನಾವು ಓದುವಾಗ ಈ 6 ಹಂತಗಳಿಗೂ ರೆಡಿ ಆದ್ರೆ ಯಾವ ಎಕ್ಸಾಮ್ ಪ್ರಶ್ನೆನೂ ನಮ್ಗೆ ಸರ್ಪ್ರೈಸ್ ಅನ್ಸಲ್ಲ.
6 ಹಂತಗಳು. ಸರಿ, ಅದನ್ನ ಒಂದೊಂದಾಗಿ ನೋಡೋಣ. ಮೊದಲ 3 ಹಂತಗಳು ಯಾವುವು?
ಮೊದಲ 3 ಹಂತಗಳು ಅದು ಬೇಸಿಕ್ ತಿಳುವಳಿಕೆಗೆ ಸಂಬಂಧಪಟ್ಟಿದ್ದು. ಒಂದನೇದು ಜ್ಞಾನ, ನಾಲೆಜ್. ಇದು ಕೇವಲ ನೆನಪಿನ ಶಕ್ತಿಯನ್ನ ಟೆಸ್ಟ್ ಮಾಡುತ್ತೆ. ಏನು, ಎಲ್ಲಿ, ಯಾವಾಗ, ವ್ಯಾಖ್ಯಾನಿಸಿ, ಈ ತರಹದ ಪ್ರಶ್ನೆಗಳು.
ಉದಾಹರಣೆಗೆ?
ಈಗ ಇತಿಹಾಸದ ಪಾಠದಲ್ಲಿ 1857ರ ದಂಗೆ ಯಾವಾಗ ಪ್ರಾರಂಭವಾಯಿತು ಅಂತ ಕೇಳೋದು ಜ್ಞಾನದ ಪ್ರಶ್ನೆ. ಇದಕ್ಕೆ ಒಂದೆರಡು ಮಾರ್ಕ್ಸ್ ಇರುತ್ತೆ ಅಷ್ಟೆ. ಎರಡನೇದು ಗ್ರಹಿಕೆ, ಕಾಂಪ್ರಿಹೆನ್ಷನ್. ಇಲ್ಲಿ ವಿಷಯವನ್ನ ಅರ್ಥ ಮಾಡಿಕೊಂಡು ವಿವರಿಸಬೇಕಾಗತ್ತೆ.
ಓಕೆ.
ವಿವರಿಸಿ, ಸಾರಾಂಶ ನೀಡಿ, ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ, ಈ ಥರ. ಅದೇ ಉದಾಹರಣೆಯನ್ನ ತಗೊಂಡ್ರೆ 1857ರ ದಂಗೆಗೆ ಕಾರಣವಾದ ಸಾಮಾಜಿಕ ಅಂಶಗಳನ್ನ ವಿವರಿಸಿ ಅನ್ನೋದು ಗ್ರಹಿಕೆಯ ಪ್ರಶ್ನೆ. ಇದಕ್ಕೆ ಸ್ವಲ್ಪ ಹೆಚ್ಚು ಮಾರ್ಕ್ಸ್ ಇರುತ್ತೆ.
ಮೂರನೇದು ಅಪ್ಲಿಕೇಶನ್. ಅಂದ್ರೆ ಇಲ್ಲಿ ಕಲಿತ ಜ್ಞಾನವನ್ನ ಒಂದು ಹೊಸ ಸನ್ನಿವೇಶದಲ್ಲಿ ಬಳಸ್ಬೇಕಾಗತ್ತೆ. ಪರಿಹರಿಸಿ, ಲೆಕ್ಕಾಚಾರ ಮಾಡಿ, ಈ ರೀತಿ.
ಅಂದ್ರೆ ಗಣಿತದ ಪ್ರಾಬ್ಲಮ್ಸ್ ತರನಾ?
ಹೌದು, ಗಣಿತ ವಿಜ್ಞಾನದಲ್ಲಿ ಇಂಥ ಪ್ರಶ್ನೆಗಳು ಜಾಸ್ತಿ. ಅದೇ ಇತಿಹಾಸದ ಉದಾಹರಣೆಯಲ್ಲಿ ಹೇಳೋದಾದರೆ, ಆ ಕಾಲದ ಕಮ್ಯುನಿಕೇಷನ್ ವ್ಯವಸ್ಥೆಯನ್ನ ನೋಡಿದ್ರೆ ಮೀರತ್ ದಂಗೆಯ ಸುದ್ದಿ ದೆಹಲಿ ತಲುಪೋಕೆ ಎಷ್ಟು ಟೈಮ್ ತಗೊಂಡಿರಬಹುದು ಅಂತ ಅಂದಾಜು ಮಾಡಿ. ಇದು ಅಪ್ಲಿಕೇಶನ್ ಪ್ರಶ್ನೆ.
ಈ ಮೊದಲ ಮೂರು ಹಂತಗಳು ಕ್ಲಿಯರ್ ಆಗಿದೆ. ಆದರೆ ನೀವು ಹೇಳಿದ ಹಾಗೆ ಯಶಸ್ವಿ ವಿದ್ಯಾರ್ಥಿಗಳನ್ನ ಬೇರ್ಪಡಿಸೋದು ಮುಂದಿನ ಮೂರು ಹಂತಗಳು ಅಲ್ವಾ? ಅವುಗಳ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಹೌದು, ಇವುಗಳಿಗೆ ವಿಮರ್ಶಾತ್ಮಕ ಚಿಂತನೆ ಬೇಕಾಗತ್ತೆ. ನಾಲ್ಕನೇದು ವಿಶ್ಲೇಷಣೆ, ಅನಾಲಿಸಿಸ್. ಇಲ್ಲಿ ಒಂದು ದೊಡ್ಡ ಐಡಿಯಾನ ಸಣ್ಣ ಸಣ್ಣ ಭಾಗಗಳಾಗಿ ಒಡೆದು ಆ ಭಾಗಗಳ ನಡುವಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದು.
ಹೋಲಿಕೆ ಮಾಡೋದು.
ಹೌದು, ಹೋಲಿಸೋದು, ಒಂದು ವಾದದ ಸ್ಟ್ರೆಂಗ್ತ್ ಮತ್ತೆ ವೀಕ್ನೆಸ್ ಏನು ಅಂತ ನೋಡೋದು, ಇದೆಲ್ಲ ಸೇರಿರುತ್ತೆ. ನಮ್ಮ ಉದಾಹರಣೆಯಲ್ಲೇ ಹೇಳೋದಾದ್ರೆ, ಮಂಗಲ್ ಪಾಂಡೆ ಮತ್ತು ಝಾನ್ಸಿ ರಾಣಿ ಇಬ್ಬರ ಉದ್ದೇಶಗಳನ್ನ ಹೋಲಿಸಿ. ದಂಗೆಕೋರರ ಯುದ್ಧತಂತ್ರದ ಪ್ಲಸ್ ಪಾಯಿಂಟ್ಸ್, ಮೈನಸ್ ಪಾಯಿಂಟ್ಸ್ ಏನು? ಇದು ವಿಶ್ಲೇಷಣಾತ್ಮಕ ಪ್ರಶ್ನೆ.
ಓ, ಇದು ಕೇವಲ ಘಟನೆಗಳನ್ನ ನೆನಪಿಟ್ಕೊಳ್ಳೋದಕ್ಕಿಂತ ತುಂಬಾ ಆಳವಾಗಿದೆ. ಇನ್ನು ಐದನೇ ಹಂತ.
ಐದನೇದು ಸಂಶ್ಲೇಷಣೆ, ಸಿಂಥಸಿಸ್. ಇದು ತುಂಬಾನೇ ಕ್ರಿಯೇಟಿವ್ ಆದ ಹಂತ. ಇಲ್ಲಿ ಬೇರೆ ಬೇರೆ ಐಡಿಯಾಗಳನ್ನ ಜೋಡಿಸಿ ಹೊಸದೊಂದನ್ನ ರಚಿಸೋದು, ಒಂದು ಹೊಸ ಡಿಸೈನ್ ಮಾಡೋದು ಅಥವಾ ಒಂದು ಹೊಸ ಪರಿಹಾರವನ್ನ ಹೇಳೋದು.
ಒಂದು ಉದಾಹರಣೆ ಕೊಡಿ.
ಖಂಡಿತ. ನೀವು 1888ರಲ್ಲಿ ಒಬ್ಬ ಬ್ರಿಟಿಷ್ ಆಡಳಿತಗಾರ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ದಂಗೆಯಿಂದ ಕಲಿತ ಪಾಠಗಳನ್ನ ಬಳಸಿ ಮುಂದೆ ಇಂಥ ಘಟನೆ ಆಗದ ಹಾಗೆ ತಡೆಯೋಕೆ ಒಂದು ಹೊಸ ಆಡಳಿತ ನೀತಿಯನ್ನ ಡಿಸೈನ್ ಮಾಡಿ. ಇದು ಸಂಶ್ಲೇಷಣೆಯ ಪ್ರಶ್ನೆ. ಪುಸ್ತಕದಲ್ಲಿ ಒಂದ್ ಮಾತ್ ಹೇಳ್ತಾರೆ, ನಮ್ಮ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ಅದು ಒಂದು ಮೆಷೀನನ್ನ ಹೇಗೆ ಬಿಚ್ಚಿಡ್ಬೇಕು, ಅಂದ್ರೆ ಅನಲೈಸ್ ಮಾಡಬೇಕು ಅಂತ ಚೆನ್ನಾಗ್ ಕಲಿಸುತ್ತೆ. ಆದ್ರೆ
ಹೊಸದೊಂದು ಮೆಷೀನ್ ಹೇಗೆ ಕಟ್ಟಬೇಕು ಅಂತ ಕೇಳೋದೇ ಇಲ್ಲ.
ಎಕ್ಸಾಕ್ಟ್ಲಿ. ನಾವು ವಿಮರ್ಶಕರಾಗೋಕೆ ಟ್ರೈನಿಂಗ್ ಪಡಿತಿದೀವಿ, ಸೃಷ್ಟಿಕರ್ತರಾಗೋಕಲ್ಲ.
ಅದು ನಿಜಕ್ಕೂ ಬೇಸರದ ಸಂಗತಿ. ಮತ್ತೆ?
ಕೊನೆಯ ಆರನೆಯ ಹಂತ. ಆರನೇದು ಮೌಲ್ಯಮಾಪನ, ಇವ್ಯಾಲ್ಯುಯೇಷನ್. ಇಲ್ಲಿ ಒಂದು ನಿರ್ಣಯಕ್ಕೆ ಬರೋದು, ಅದನ್ನ ಸಮರ್ಥಿಸ್ಕೊಳ್ಳೋದು, ಒಂದು ಐಡಿಯಾದ ಮೌಲ್ಯವನ್ನ ನಿರ್ಧರಿಸೋದು. ಅಂದ್ರೆ 1857ರ ದಂಗೆ ವಿಫಲವಾಯಿತೆ? ನಿಮ್ಮ ಉತ್ತರವನ್ನು ಐತಿಹಾಸಿಕ ಸಾಕ್ಷಿಗಳ ಜೊತೆ ಸಮರ್ಥಿಸಿ. ಇದು ಮೌಲ್ಯಮಾಪನದ ಪ್ರಶ್ನೆ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್, ಜಾಬ್ ಇಂಟರ್ವ್ಯೂ ಮತ್ತೆ ನಿಜ ಜೀವನದ ಚಾಲೆಂಜ್ಗಳು ಇದೇ ಕೊನೆ ಮೂರು ಸ್ಕಿಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಈ ಫ್ರೇಮ್ವರ್ಕ್ ಅದ್ಭುತವಾಗಿದೆ. ಆದರೆ ಇದು ಸ್ವಲ್ಪ
ಅಕಾಡೆಮಿಕ್ ಆಗಿ ಕಷ್ಟ ಅನ್ಸುತ್ತೆ. ಇದನ್ನ ನಮ್ಮ ದಿನನಿತ್ಯದ ಕಲಿಕೆಗೆ ಹೇಗೆ ಅಳವಡಿಸ್ಕೊಳ್ಳೋದು? ಈಗ ನಾವೆಲ್ಲ ಸಿನಿಮಾ, ಕ್ರಿಕೆಟ್ ಮ್ಯಾಚ್ ಎಲ್ಲ ಯಾಕಿಷ್ಟು ಚೆನ್ನಾಗಿ ನೆನ್ಪಿಟ್ಕೋತೀವಿ, ಆದರೆ ಪಠ್ಯಪುಸ್ತಕದ ವಿಷಯಗಳು ಅಷ್ಟು ಬೇಗ ಮರ್ತ್ ಹೋಗುತ್ತೆ?
ಇದು ಒಂದು ಅತ್ಯುತ್ತಮ ಸಂಪರ್ಕ. ಹೌದು, ಇದು ಅದನ್ನೇ ವಿವರಿಸ್ತಾ ಇದೆ. ನಾವು ಮನರಂಜನೆಯನ್ನ ಎಂಜಾಯ್ ಮಾಡುವಾಗ ನಮ್ಮ ಮೆದುಳು ಸಹಜವಾಗಿ, ಆಟೋಮ್ಯಾಟಿಕ್ ಆಗಿ ಈ 6 ಹಂತದ ಪ್ರಶ್ನೆಗಳನ್ನ ಕೇಳ್ತಾನೆ ಇರುತ್ತೆ.
ಹೌದಾ?
ಹೌದು. ಆ ಪಾತ್ರ ಯಾರು? ಜ್ಞಾನ. ಅವನು ಯಾಕೆ ಹಾಗ್ ಮಾಡ್ದ? ಗ್ರಹಿಕೆ. ಅವನ ಜಾಗದಲ್ಲಿ ನಾನಿದ್ರೆ ಏನ್ ಮಾಡ್ತಿದ್ದೆ? ಅಪ್ಲಿಕೇಶನ್.
ಮುಂದಿನಾಗ್ಬೋದು ಅಂತಾನೂ ಯೋಚನೆ ಮಾಡ್ತೀವಿ.
ಹೌದು. ಮುಂದೇನಾಗ್ಬೋದು? ಸಂಶ್ಲೇಷಣೆ. ಈ ಸೀನ್ಗೂ ಹಿಂದಿನ ಸೀನ್ಗೂ ಏನು ಲಿಂಕ್? ವಿಶ್ಲೇಷಣೆ. ಈ ಸಿನಿಮಾ ಚೆನ್ನಾಗಿದ್ಯಾ ಇಲ್ವಾ? ಮೌಲ್ಯಮಾಪನ. ಈ ಪ್ರಶ್ನೆಗಳೇ ನಮ್ಮನ್ನ ಕತೆಯೊಳಗೆ ಹಿಡಿದಿಟ್ಕೊಳ್ಳೋದು.
ಅಂದ್ರೆ ನಾವು ಈ ಸಹಜ ಕುತೂಹಲವನ್ನೇ ನಮ್ಮ ಓದಿಗೂ ಅಪ್ಲೈ ಮಾಡಬೇಕು. ನಾವು ಸಾಮಾನ್ಯವಾಗಿ ಪುಸ್ತಕಗಳನ್ನ ಯಾವ ಪ್ರಶ್ನೆನೂ ಇಲ್ಲದೆ ಸುಮ್ಮನೆ ಪ್ಯಾಸಿವ್ ಆಗಿ ಓದ್ತೀವಿ. ಆದರೆ ಅದೇ ನಾವು ಹೊಸ ಜಾಗಕ್ಕೆ ಟ್ರಾವೆಲ್ ಮಾಡುವಾಗ ಸ್ವಾಭಾವಿಕವಾಗಿ ಪ್ರಶ್ನೆ ಕೇಳ್ತೀವಿ, ಇದೇನು, ಇದನ್ನ ಯಾರು ಕಟ್ಟಿದ್ರು ಅಂತ. ಅದಕ್ಕೆ ಆ ಅನುಭವಗಳು
ನೆನಪಿನಲ್ಲಿ ಉಳಿಯುತ್ತೆ.
ಹೌದು, ನೆನಪಿನಲ್ಲಿ ಗಾಢವಾಗಿ ಉಳಿಯುತ್ತೆ. ಪ್ರಶ್ನೆಗಳು ನಮ್ಮನ್ನ ನಿಷ್ಕ್ರಿಯ ಓದುಗರರಿಂದ ಸಕ್ರಿಯ ಭಾಗವಹಿಸುವವರನ್ನಾಗಿ ಮಾಡುತ್ತೆ.
ಖಂಡಿತ. ಇದ್ರ ಪರಿಣಾಮಗಳು ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಪ್ರಶ್ನೆ ಕೇಳಕ್ ಶುರು ಮಾಡಿದಾಗ ಆ ವಿಷಯದಲ್ಲಿ ಇಂಟ್ರೆಸ್ಟ್ ಜಾಸ್ತಿಯಾಗುತ್ತೆ. ಆ ಇಂಟ್ರೆಸ್ಟ್ ನಮ್ಮ ಮೆದುಳಿಗೆ ಇದು ಮುಖ್ಯವಾದ ಮಾಹಿತಿ, ಸೇವ್ ಮಾಡ್ಕೋ ಅಂತ ಹೇಳ್ದಾಗೆ. ಇಂಟ್ರೆಸ್ಟ್ ಜಾಸ್ತಿ ಆದಾಗ memory ಪವರ್ ತಾನಾಗೇ ಇಂಪ್ರೂವ್ ಆಗುತ್ತೆ. ಇವೆರಡೂ ಇಂಪ್ರೂವ್ ಆದಾಗ ಕಾನ್ಸಂಟ್ರೇಷನ್ ಒಂದು ಸಮಸ್ಯೆನೇ ಆಗಲ್ಲ.
ಅದು
ಆಟೋಮೆಟಿಕ್ ಆಗಿ ಬರುತ್ತೆ. ಹೌದು, ಆಟೋಮೆಟಿಕ್ ಆಗಿ ಬರುತ್ತೆ. ತುಂಬಾ ವಿದ್ಯಾರ್ಥಿಗಳು ಕಾನ್ಸಂಟ್ರೇಷನ್ ಇಲ್ಲ ಅಂತಾರೆ. ಆದ್ರೆ ಅದರ ಮೂಲ ಕಾರಣ ಇಂಟ್ರೆಸ್ಟ್ ಇಲ್ಲದಿರೋದು ಮತ್ತು ಆಸಕ್ತಿ ಇಲ್ಲದಿರೋದಕ್ಕೆ ಮೂಲ ಕಾರಣ ಪ್ರಶ್ನೆಗಳೇ ಇಲ್ಲದಿರೋದು.
ಇದೆಲ್ಲ ಕೇಳಕ್ ಸರಿ, ಆದ್ರೆ ಪ್ರಾಕ್ಟಿಕಲ್ ಆಗಿ ಒಂದು ಚಾಲೆಂಜ್ ಇದೆ. ನಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಕೇಳೋಕೆ ಹಿಂಜರಿತಾರೆ. ಸ್ಕೂಲ್ನಲ್ಲೆಲ್ಲ ಸುಮ್ಮನೆ ಪಾಠ ಕೇಳು ಅಂತ ಹೇಳಿರ್ತಾರೆ. ಪ್ರಶ್ನೆ ಕೇಳಿದ್ರೆ ನಾವು ದಡ್ರು ಅಂತ ಅನ್ಕೋತಾರೇನೋ ಅನ್ನೋ ಭಯ. ಈ ಮೆಂಟಲ್ ಬ್ಲಾಕನ್ನ ಹೇಗ್ ದಾಟೋದು?
ಇದು ಬಹಳ ನಿಜವಾದ ಸಮಸ್ಯೆ. ಲೇಖಕರು ಇದನ್ನೂ ಪ್ರಸ್ತಾಪ ಮಾಡ್ತಾರೆ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಿರೋದು, ಪ್ರಶ್ನೆ ಕೇಳೋದು ನಮ್ಮ ಅಜ್ಞಾನದ ಸಂಕೇತ ಅಲ್ಲ, ಅದು ನಮ್ಮ ಕಲಿಯೋ ಇಚ್ಛೆಯ ಸಂಕೇತ. ಎರಡನೇದಾಗಿ, ಈ ಪ್ರಶ್ನೆಗಳನ್ನ ನಾವು ಎಲ್ಲರ ಮುಂದೆನೇ ಕೇಳ್ಬೇಕಂತಿಲ್ಲ. ಇದು ನಮ್ಮ ಪರ್ಸನಲ್ ಸ್ಟಡಿಯ ಭಾಗ. ಪುಸ್ತಕ ತೆರೆಯೋಕೋ ಮುಂಚೆ ಒಂದು ನೋಟ್ಬುಕ್ನಲ್ಲಿ ಆ ಚಾಪ್ಟರ್ ಬಗ್ಗೆ ನಮ್ಗೆ ಬರೋ ಪ್ರಶ್ನೆಗಳನ್ನ ನಾವೇ ಬರ್ಕೋಬೋದು.
ಸರಳ ಪ್ರಶ್ನೆಗಳಿಂದ ಶುರು ಮಾಡ್ಬೋದು.
ಹೌದು. ಈ ಟೈಟಲ್ನ ಅರ್ಥ ಏನು? ಈ ಚಾಪ್ಟರ್ ಕೊನೆಗೆ ನಾನು ಏನ್ ತಿಳ್ಕೊಂಡಿರ್ತೀನಿ ಅನ್ನೋ ಸಿಂಪಲ್ ಪ್ರಶ್ನೆಗಳಿಂದ ಶುರು ಮಾಡ್ಬೋದು. ಇದು ಒಂದು ಅಭ್ಯಾಸ. ದಿನ ಕಳೆದಂತೆ ಪ್ರಶ್ನೆಗಳ ಗುಣಮಟ್ಟ ತಾನಾಗೇ ಸುಧಾರಿಸುತ್ತೆ.
ನನಗೆ ಕಾಲೇಜಲ್ಲಿ ಇದ್ದಾಗ ಒಂದು ಅನುಭವ ನೆನಪಿಗೆ ಬರ್ತಿದೆ. ನಾನು ಸುಮ್ಮನೆ ಪುಸ್ತಕ ಓದಿ ಹೈಲೈಟ್ ಮಾಡ್ತಿದ್ದೆ. ಆದರೆ ಎಕ್ಸಾಮ್ ಟೈಮಲ್ಲಿ ಏನೂ ನೆನಪಾಗ್ತಿರ್ಲಿಲ್ಲ.
ಒಮ್ಮೆ ನಮ್ಮ ಪ್ರೊಫೆಸರ್ ಪ್ರತಿ ಚಾಪ್ಟರ್ನ ಟೈಟಲ್, ಸಬ್ ಟೈಟಲ್ ಎಲ್ಲವನ್ನೂ ಪ್ರಶ್ನೆಗಳಾಗಿ ಕನ್ವರ್ಟ್ ಮಾಡಿಕೊಂಡು ಆಮೇಲೆ ಉತ್ತರ ಹುಡ್ಕೋಕ್ ಓದಿ ಅಂತ ಸಲಹೆ ಕೊಟ್ರು.
ವಾವ್!
ಆ ದಿನ ನನ್ನ ಓದೋ ವಿಧಾನನೇ ಚೇಂಜ್ ಆಯಿತು. ಅದು ತುಂಬಾ ಸಣ್ಣ ಬದಲಾವಣೆ, ಆದರೆ ಪರಿಣಾಮ ಅದ್ಭುತವಾಗಿತ್ತು.
ಅದೊಂದು ಪರ್ಫೆಕ್ಟ್ ಉದಾಹರಣೆ. ಅದು ನಿಷ್ಕ್ರಿಯ ಓದಿನಿಂದ ಸಕ್ರಿಯ ಅನ್ವೇಷಣೆಗೆ ಬದಲಾದ ಕ್ಷಣ. ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು? ಪ್ರಶ್ನೆಗಳು ಚಿಂತನೆಯನ್ನ ಪ್ರೋತ್ಸಾಹಿಸುತ್ತೆ.
ಚಿಂತನೆಯು ತಿಳುವಳಿಕೆಯನ್ನ ಸೃಷ್ಟಿಸುತ್ತೆ.
ಮತ್ತು ತಿಳುವಳಿಕೆಯು ನೆನಪನ್ನ ಬಲಪಡಿಸುತ್ತೆ. ಇದೊಂದು ಸರಳ ಆದ್ರೆ ಅತ್ಯಂತ ಶಕ್ತಿಯುತವಾದ ಚೈನ್ ರಿಯಾಕ್ಷನ್.
ನಾವು ಈ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಡಾಕ್ಟರ್ ಸುಜೇಂದ್ರ ಪ್ರಕಾಶ್ ಅವರ ಅಂತಿಮ ಮತ್ತು ಪ್ರಮುಖ ಸಂದೇಶದೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಾವುದೇ ಪುಸ್ತಕವನ್ನು ತೆರೆಯುವ ಮೊದಲು, ಯಾವುದೇ ಆನ್ಲೈನ್ ಪಾಠವನ್ನು ನೋಡುವ ಮೊದಲು, ಯಾವುದೇ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುವ ಮೊದಲು, ಯಾವಾಗಲೂ ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭಿಸಿ.
ಹೌದು, ಯಾಕಂದ್ರೆ ಪ್ರಶ್ನೆಯು ಮನಸ್ಸನ್ನ ಸಿದ್ಧಪಡಿಸುತ್ತೆ ಮತ್ತು ಸಿದ್ಧಗೊಂಡ ಮನಸ್ಸು ಯಶಸ್ಸನ್ನ ಸಿದ್ಧಪಡಿಸುತ್ತೆ. ಈಗ ಕೇಳುಗರಿಗೆ ಒಂದು ಆಲೋಚನೆ. ನಾವಿವತ್ತು ಪ್ರಶ್ನೆಗಳು ನಮ್ಮ ಕಲಿಕೆಯ ಕಂಟೇನರ್ ಆಗಿ ಹೇಗೆ ಕೆಲಸ ಮಾಡುತ್ತವೆ ಅಂತ ನೋಡಿದ್ವಿ. ನಾವು ಕೇಳೋ ಆರಂಭಿಕ ಏಕೆ ಅನ್ನೋ ಪ್ರಶ್ನೆಯ ಗುಣಮಟ್ಟ ಆ ಕಂಟೇನರ್ನ ಸೈಜನ್ನ ನಿರ್ಧರಿಸುತ್ತೆ ಅಂತಾನೂ ಚರ್ಚೆ ಮಾಡಿದ್ವಿ. ಈಗ ಯೋಚಿಸಿ ನೋಡಿ, ನಮ್ಮ ಆರಂಭಿಕ ಏಕೆ ಕೇವಲ ಎಕ್ಸಾಮ್ ಪಾಸ್ ಮಾಡೋದಾಗಿದ್ರೆ ನಮ್ಮ ಕಲಿಕೆನೂ ಅಷ್ಟಕ್ಕೆ ಸೀಮಿತ ಆಗುತ್ತಾ? ಅದೇ ನಮ್ಮ ಏಕೆ ಒಂದು ದೊಡ್ಡ ಸಮಸ್ಯೆಯನ್ನ ಪರಿಹರಿಸೋದಾಗಿದ್ರೆ, ಒಂದು ಹೊಸ ಆವಿಷ್ಕಾರ ಮಾಡೋದಾಗಿದ್ರೆ ಅಥವಾ ಸಮಾಜದಲ್ಲಿ ಒಂದು ಬದಲಾವಣೆ ತರೋದಾಗಿದ್ರೆ, ಆ ದೊಡ್ಡ ಏಕೆ ನಮ್ಮ ಮನಸ್ಸಿನ ಕಂಟೇನರ್ನ ಗೋಡೆಗಳನ್ನ ಎಷ್ಟು ವಿಸ್ತರಿಸಬಹುದು? ಬಹುಶಃ ಸರಿಯಾದ ಏಕೆಯನ್ನ ಕೇಳೋದು ಕೇವಲ ಕಲಿಕೆಯ ಮೊದಲ ಹೆಜ್ಜೆಯೇನಲ್ಲ, ಅದು ನಾವು ಏನಾಗಬಲ್ಲೆವು ಎಂಬುದರ ಮೊದಲ ಹೆಜ್ಜೆಯೂ ಆಗಿರಬಹುದೇ.